ನಾ ರಾಮಕೃಷ್ಣ ಅಂತನ್ನೋದು.
ಹಾಂ.
ಎಲ್ಲಿದ್ದಂತ ತೋರ್ಸು ರಾಮಕೃಷ್ಣ ಅಂತಂದು.
ಮಹಾರಾಜ್ರಂದ್ರೆ.
ಮಹಾರಾಜ ಅಂತ.
ಹಾಂ.
ಹೃದಯ ಒಳಗಿದ್ದಾನೆ ಮಹಾರಾಜ, ನೀವು ಹೇಳಿದ್ರ
<laughs> ಹಾಂ.
ಬರೋಬರಪ್ಪ ಅಂತಂದು.
ಹಾಂ.
ಅಲ್ಲೇ ಲಕ್ಷ್ಯ ಇಟ್ಕೊಂಡು ಮಾಡ ಧ್ಯಾನ.
ಮಹಾರಾಜ್ರಂತಿದ್ರೆ.
ಮೂಗಿನ ಮೇಲೆ ದೃಷ್ಟಿ ಇಡ್ತದೆ ನೀನು.
ಹಾಂ.
ಅದೊಂದು ಸ್ವಲ್ಪ ನಮ್ಗೆ ದಡ ಹೋಗ್ತಿತ್ತು, ಹೃದಯ ಒಳಗೆ ನೋಡು ಅಂತಂದರು.
ಹಾಂ.
ಹೃದಯ ಒಳಗೆ ಪ್ರಕಟ ಆದ.
ನೀವು ಹಿಮಾಲಯದಿಂದ ಬಂದಾಗೂ ಎಲ್ಲ ಹೃದಯದೊಳಗನೆ ನೀವು ಆ ಭಗವಂತನ ನೋಡೋ ಒಂದು ಪ್ರಾಕ್ಟೀಸ್ ಇಟ್ಕೊಂಡಿದ್ರಿ. ಹೆಂಗೆ ಅದನ್ನು ಮಾಡಿದ್ರಿ?
ಅದು ರೂಪ ಮಹಾರಾಜ.
ಅಲ್ಲ, ಎಲ್ಲರೂ ಯಾರು ಬರ್ತಾರೆ ಅವ್ರ ಹೃದಯದೊಳಗೆ ನೋಡುವಂಥ ಒಂದು ಪ್ರಾಕ್ಟೀಸ್ ಇಟ್ಕೊಂಡಿದ್ರಪ್ಪ ನೀವು.
ಹೌದು.
ಅದು ಮುಂದೆ ಸ್ಟಾಪ್ ಮಾಡಿದ್ರೆ ಕಾಣಿಸ್ತದೆ ಅದು. ನಾ ನಿಮ್ಮ ಬಾಯಿಂದ ಕೇಳಿದ್ದೆ ಅದಕ್ಕೆ. ಎಲ್ಲ ಹೃದಯದೊಳಗೂ ಭಗವಂತ ಇದ್ದಾನ ಅನ್ನೋ ಒಂದು ಕಾನ್ಸ್ಟೆಂಟ್ ಭಾವದಿಂದ ನೀವು ಅವ್ರನ್ನ ನೋಡ್ತಿದ್ರಿ. ಈಗ ನಿಮ್ಮ ಬಾಯಿಂದ ಬಾಯ ಕೇಳಿದ್ದಿತ್ತು, ಹೌದಲ್ಲ?
ಹೌದು, ಹೃದಯ ಒಳಗೆ ಇದ್ದಾನೆ, ಪ್ರಕಟ ಆಗ್ತಾನೆ.
ಹ್ಞೂ. ಹ್ಞೂ.
ನಾವು ನಿಷ್ಕಾಮ ಸೇವಾ ಮಾಡ್ಕೊತ ಹೋದ್ರೆ ಪ್ರಕಟ.
ಹ್ಞೂ.
ಒಳಹಾಶ ಇಲ್ಲ.
ಹ್ಞೂ.
ಅವ್ರದೇ ರೂಪ ಧ್ಯಾನ ಮಾಡ್ತಾ
ಹ್ಞೂ.
ಮಂದ್ರೆ ಅವ್ರಿಗೆ ಬರ್ತಾರೆ.
ಹ್ಞೂ.
ಅಂದ್ರೆ ಮಹಾರಾಜರು ಎಂದೂ ಸಾಯಂಗೇ ಇಲ್ಲ ಅವರು.
ಹೌದು.
ಯಾವಾಗಲೂ ಇದ್ದೇ ಇರ್ತಾರೆ.
ಹ್ಞೂ.
ಯಾವ ಚಂದ್ರ ದಿವಾಕರು, ಚಂದ್ರ ಸೂರ್ಯರು ತನಕ
ಹ್ಞೂ. ಇರೋ ಥರ.
ಹಿಂಗೆ ಅವರೇ ಅಂತಿದ್ರು, ಅದನ್ನು ಅವರೇ ಹೇಳಿದ್ವಿ.
ಹಾಂ.
ಏ ಸೋ
ನೋವಾಗೈತ್ರಿ.